ತಿಳಿಸ್ತಾ ಇದ್ದೇವೆ. ಹಾಗೇನೆ ಇನ್ನೊಂದು ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಶ್ರೀಯುತ ದೇವರಾಜ್ ಚಿನಗುಂಡಿ ಕಾಂಕ್ರೀಟ್ ಮಿಸ್ತ್ರಿ ಅವರು. ಇವರಿಗೆ ನಮ್ಮ ಸಂಘದ ಸದಸ್ಯರು ಸಹಕಾರವನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸ್ತಾ ಇದ್ದಾರೆ ದೇವರಾಜ್ ಚಿನಗುಂಡಿ ಅವರು. ಅವರಿಗೆ ನಮ್ಮ ಸಂಘದ ವತಿಯಿಂದ ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಅಸಂಗಪ್ಪ ನೆಕ್ಕರಗುಂದಿ ಅವರಿದ್ದಾರೆ. ಅವರು ಬಲೂನ್ ಹಾರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೇನೆ ಮಿಂಚಿನ ಸಂಚಲನ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ DR Pujar ಅವರು, NR Shivapura ಅವರು, ಪ್ರಮೋದ್ ಕೌಡಿಮಟ್ಟಿ ಅವರು. ಮಿಂಚಿನ ಸಂಚಲನ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ DR Pujar ಅವರು, ಪ್ರಮೋದ್ ಕೌಡಿಮಟ್ಟಿ ಅವರು, NR Shivapura ಅವರು. ಕಾರ್ಯಕ್ರಮದಲ್ಲಿ ಬದಲಾವಣೆ. ಈಗ ನೇರವಾಗಿ ಒಂದು ವೇದಿಕೆ ಕಾರ್ಯಕ್ರಮ. ಈ ಒಂದು ಬಲೂನ್ ಹಾರಿಸುವ ಒಂದು ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಅಸಂಗಪ್ಪ ನಕರಗುಂದಿ ಅವರು 2 ನಿಮಿಷಗಳ ಕಾಲ ಮಾತಾಡಿ ಈ ಒಂದು ನಾಟಕಕ್ಕೆ ಶುಭವನ್ನು ಕೋರಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿರ್ತಕ್ಕಂಥ ಹನುಮಂತ ಮಾವಿನಮರ ಸರ್ ಅವರು ಕಾರ್ಯಕ್ರಮವನ್ನ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ.
ನಾವು ಹಂಗೆ ನೀವು ಇವತ್ತು ನನ್ನ ಹಿರೇಬೂದಿಹಾಳ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಅಂಗವಾಗಿ ಶ್ರೀ ನಂದಿ ಬಸವೇಶ್ವರ ನಾಟ್ಯ ಸಂಘದ ಎಲ್ಲ ಕಲಾವಿದರು ಕೂಡಿಕೊಂಡು ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಅಂತಕ್ಕಂಥ ಒಂದು ಸಾಮಾಜಿಕ ನಾಟಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಆ ನಾಟಕ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮಪೂಜ್ಯ ಮೇಘರಾಜ ಮಹಾಸ್ವಾಮಿಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಗ್ರಾಮದ ಹಿರಿಯರು, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂತ ಬಂದ್ಕೇರಿಯವರೇ, ಈ ಒಂದು ನಾಟಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂತ ಆಸಂಗಪ್ಪ ನೆಕ್ಕುರುಗುಂದಿರವರೇ, ಮುಖ್ಯ ಅತಿಥಿಗಳಾಗಿ ನಾಟಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದಂತ ಪ್ರಮೋದ್ ಕೌಡಿಮಠ್ರವರೇ, ಅದೇ ರೀತಿ ನಾಟಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಗುತ್ತಿಗೆದಾರರಂತ ಚಿನ್ಗುಂಡಿರವರೇ, ಜೋಗಣ್ಣರವರೇ, ಗ್ರಾಮದ ಹಿರಿಯರಾದ ನನಗೆ ಆತ್ಮೀಯರಾದಂತ ನೀಲಪ್ಪಣ್ಣ ಸುರಪುರವರೇ, ಈ ನಾಟಕವನ್ನ ರಚನೆ ಮಾಡಿದಂತ ನನಗೆ ಆತ್ಮೀಯರಾದಂತ DR Pujar ಅವರೇ, ಭೀಮಪ್ಪನ ಪೂಜಾರ್ ಅವರೇ, ಸ್ನೇಹಿತರಾದಂತ ವಾಲಿಕರ್ ಅವರೇ, ಸ್ನೇಹಿತರಾದಂತ ಮದಿಕಟ್ರವರೇ, ಸ್ನೇಹಿತರಾದ ಹೇಮಂತ್ ಮಲ್ಲಾರ್ ಅವರ ಆದಿಯಾಗಿ ಬಾಜನ ಇದ್ದೀರಿ ವೇದಿಕೆ ಮೇಲೆ. ಯಾರು ಅನ್ಯತಾ ಭಾವಿಸಬೇಡ್ರಿ. ನಮ್ಮ ಬಡಿಗೆಯವರು ಇದ್ದಾರ, ನಮ್ಮ ಪಾಂಡು ಬಂದಕೀರವರಿದ್ದಾರೆ, ಎಲ್ಲ ವೇದಿಕೆ ಇರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ, ಈ ಒಂದು ನಾಟಕವನ್ನು ನೋಡಲು ಆಗಮಿಸಿದಂತ ನನ್ನ ಹಿರೇಬೂದಿಹಾಳ ಹಾಗೂ ಬೇರೆ ಕಡೆಯಿಂದ ಆಗಮಿಸಿದಂತ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ಸಹೋದರ ಸಹೋದರರಿಗೆ, ನಾಟಕವನ್ನು ಆಡ್ತಕ್ಕಂಥ ಎಲ್ಲ ಕಲಾವಿದರು ಮತ್ತು ಸಂಗೀತ ಬಳಗದವರಿಗೆ ನನ್ನ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ತಾವೆಲ್ಲರೂ ತಮ್ಮ ಗ್ರಾಮದ ಒಂದು ಸಂಪ್ರದಾಯ ಪರಂಪರೆಯಂತೆ ಈ ವರ್ಷ ಕೂಡ ಮಾರುತೇಶನ ಕಾರ್ತಿಕೋತ್ಸವನ್ನ ಬಹಳಷ್ಟು ಭಕ್ತಿ ಶ್ರದ್ಧೆ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಿ. ಆ ಮಾರುತೇಶನಿಗೆ ಹಲವಾರು ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸುವ ಮುಖಾಂತರ, ದೀಪವನ್ನ ಬೆಳಗಿಸುವ ಮುಖಾಂತರ ತಾವೇನು ಭಕ್ತಿ ಸೇವೆ ಸಲ್ಲಿಸಿದ್ದೀರಿ. ಆ ಮಾರುತೇಶ ತಮಗೆಲ್ಲರಿಗೂ, ನನ್ನ ಹಿರೇಬೂದಿಹಾಳದ ಪ್ರತಿಯೊಬ್ಬರು ಕೂಡ ಒಳ್ಳೆಯದನ್ನು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ನೀಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇವತ್ತೇನೋ ರಂಗ ಒಂದು ಕಲೆಯ ವಿಚಾರ ಬಂದಾಗ ಇವತ್ತು ಹಿರೇಬೂದಿಹಾಳ ಗ್ರಾಮವನ್ನ ನೆನೆಸ್ತೇ ಇರೋರು ಯಾರೂ ಇಲ್ಲ. ಅದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂದ್ರ ನಮ್ಮ DR Pujar ಅವರು ಅಂತೇಳಿ ಬಹಳಷ್ಟು ಅಭಿಮಾನದಿಂದ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಏನು ರಂಗಕಲೆಯ ಸಾಹಿತಿಗಳಾಗಿ ಸರಿಸುಮಾರು 33 ನಾಟಕಗಳನ್ನ ರಚನೆ ಮಾಡಿ ಈ ಒಂದು ಸಮಾಜಕ್ಕೆ ಮನರಂಜನೆ ಜೊತೆಗೆ ಸಮಾಜವನ್ನ ತಿದ್ದುವ ಕೆಲಸವನ್ನ ಈ ಒಂದು ನಾಟಕದ ರಂಗ ಸಾಹಿತ್ಯದ ಮುಖಾಂತರ ನಿರಂತರವಾಗಿ ಮಾಡಿಕೊಂಡು ಬಂದವರಾಗಿದ್ದಾರೆ. ಬಹಳಷ್ಟು ಅಭಿಮಾನದಿಂದ ಅವ್ರಿಗೆ ನಾನು ಕೃತಜ್ಞತೆ ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಬಹಳ ಹುರುಪಿನಿಂದ, ಯಾಕಪ್ಪ ನೋಡ್ತಾ ಇದ್ದೀನಿ ನಿಮ್ ಹುರುಪಿಲ್ಲಿ ಇನ್ನ ಗೆಸ್ಟ್ ಇನ್ನ ಹೊರಗೆ ನಿಂತಿರ್ಬೇಕು ಅನಿಸ್ತಾ ಇದೆ ನನಗೆ. ಅಷ್ಟೊಂದು ಹುರುಪಿನಿಂದ ಎಲ್ಲರೂ ಕರೆದು ಪ್ರೀತಿಸಿ ಅವ್ರಿಗೆ ಗೌರವಿಸುವ ಕೆಲಸ ಎಲ್ಲ ಗ್ರಾಮದ ಹಿರಿಯರು ಸಂಘಟಕರು ಕೂಡ ಮಾಡಿದ್ದೀರಿ. ಒಂದು ವಿನಂತಿ, ಇಲ್ಲೆಲ್ಲ ನಿಂದ್ರದ ಅವಶ್ಯಕತೆ ಇಲ್ಲ ನನಗ ಅನಿಸ್ತಾ ಇದೆ. ಕೂತ್ಕೊಳ್ರಿ, ಜಗ ಇರೋದು ಚಿಕ್ಕದ, ಮನ್ಯಾಗೆಲ್ಲ ಹೆಣ್ಮಕ್ಳು ಬಂದು ಕೂತ್ ನಾಟಕ ನೋಡ್ಬೇಕು, ಯಾಕೆ ನಿಂದಿರ್ತಿರೋ ಗೊತ್ತಿಲ್ಲ. ಕೆಳಗ್ ಕುಂದ್ರಿ, ಹಿಂದರ ಸರಿರಿ, ಹಿಂದ್ ಸರದರ್ ನಿಲ್ರಿ. ಇವತ್ತು ಏನೋ ತಮ್ಮ ಮನೆ ಮಕ್ಕಳೇ ನಾಟಕವನ್ನು ಆಡ್ತಾ ಇರ್ತಾರೆ. ತಲಾ ಶಾಂತ ರೀತಿಯಿಂದ ಕುಳಿತುಕೊಂಡು ಈ ಒಂದು ಕಲಾವಿದರಿಗೆ ಪ್ರೋತ್ಸಾಹ ಮಾಡಬೇಕು. ಯಾಕಪ್ಪ ಅಂದ್ರ ಹೇಳಿದ್ನಲ್ಲಿ ನಿಮಗ ಹಿರೇಬೂದಿಹಾಳ ಗ್ರಾಮ ದೊಡ್ಡ ಹೆಸರಿದೆ. ಇವತ್ತು ಹಿರೇಬೂದಿಹಾಳದಲ್ಲಿ ನಾವು ನಾಟಕ ನೋಡಕ್ ಹೋಗಿದ್ವಿ, ಒಳ್ಳೆ ನಾಟಕ, ಕವಿ ಕೂಡ ಒಳ್ಳೆ ನಾಟಕ ಬರ್ದಿದ್ದಾರ, ನಾಟಕವನ್ನು ಕೂಡ ಅಲ್ಲಿ ಕಲಾವಿದರು ಬಹಳ ಒಳ್ಳೆಯ ರೀತಿಯಿಂದ ನಾಟಕ ಆಡಿದ್ರೆ ಅಂತೇಳಿ ಹೆಸರನ್ನ ತೆಗೆದುಕೊಳ್ಳೋ ಕೆಲಸ ಆಗಬೇಕು ಅಂತ ನಾಟಕ ಈ ರಂಗ ಸಜ್ಜಿಕೆಯಿಂದ ಮೂಡಿ ಬರ್ತಾ ಇದೆ. ತಲಾ ಶಾಂತ ರೀತಿಯಿಂದ ಕುಳಿತುಕೊಂಡು ಅವರೆಲ್ಲರಿಗೂ ಪ್ರೋತ್ಸಾಹ ಕೊಡೋದ್ರ ಮುಖಾಂತರ ನಾಟಕದಲ್ಲಿ ಬರ್ತಕ್ಕಂತ ಒಳ್ಳೆತನವನ್ನ ತಾವೆಲ್ಲ ಜೀವನದಲ್ಲಿ ರೂಢಿಸಿಕೊಳ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡಿಕೊಂಡು ತಮ್ಮಲ್ಲೇ ನಾನು ಒಪ್ಪಿಗೆ ತಗೊಂಡು ದಯಮಾಡಿ ಯಾರತ್ತೂ ಅನ್ಯತೆ ಭಾವಿಸ್ಬೇಡ್ರಿ. ಹಿರಿಯ ಮುಚ್ಚುಗೂಡು ಗ್ರಾಮದಲ್ಲಿ ನಾಟಕ ಕಾರ್ಯಕ್ರಮ ಇದೆ, ನಾ ಇಲ್ಲಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಕಾಂತುಗ ಮತ್ತು ಮುತ್ತುಗಿಲ್ಲ, ಇಲ್ಲಿ ಮುಗಿಸ್ಕೊಂಡು ಆ ಕಡೆ ಹೋಗಂದ್ರು ಅಲ್ಲಿ ಕಾಯ್ತಾ ಇದ್ದಾರೆ. ನಿಮ್ಮೆಲ್ಲರ ಒಪ್ಪಿಗೆ ತೆಗೆದುಕೊಂಡು ತಮ್ಮ ತಮ್ಮಲ್ಲಿ ಕ್ಷಮೆಯನ್ನು ಕೊಡಿ. ಯಾಕಪ್ಪ ನಾನು ಮಧ್ಯಾಹ್ನ ಹೋಗ್ತೀನಿ ಅಂತ ಹೇಳಿ ಯಾರು ಅನ್ಯತಾ ಭಾವಿಸಬೇಡ್ರಿ. ತಮ್ಮೆಲ್ಲ ಕ್ಷಮೆಯನ್ನು ಕೇಳಿ ತಮ್ಮೆಲ್ಲರ ಒಪ್ಪಿಗೆ ತೆಗೆದುಕೊಂಡು ನಾನು ನಿರ್ಗಮಿಸ್ತೀನಿ ಅಂತ ತಮ್ಮೆಲ್ಲರ ಕೈ ಮುಗಿ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಾಟಕದಲ್ಲಿ ಒಳ್ಳೆಯ ಪಾತ್ರಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಸರಿದಾರಿಯನ್ನು ಹಿಡಿಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಹನುಮಂತ್ ಮಾಯನ್ವಾರ್ ಸರ್ ಅವರಿಗೆ ಪ್ರೀತಿಪೂರ್ವಕವಾದ ಅಭಿನಂದನೆ ಸಲ್ಲಿಸುತ್ತಾ, ಅವರು ಅನಿವಾರ್ಯ ಕಾರಣದಿಂದ ಹೋಗ್ತಾ ಇದ್ದಾರೆ, ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈಗ ಕಾರ್ಯಕ್ರಮವನ್ನು ಕುರಿತು ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಮೋದ್ ಕೋಡಿಮಟ್ಟಿ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ವಿನಂತಿಸಿಕೊಳ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಮಾರುತೇಶ್ವರ ಕಾರ್ತಿಕೋತ್ಸವದ ಅಂಗವಾಗಿ ನಂದಿ ಬಸವೇಶ್ವರ ನಾಟ್ಯ ಸಂಘ ಕೆಳಗಿನ ಓಣಿ ಹಿರೇಬೂದಿಹಾಳ ಇವರಿಂದ ಹೆಣ್ಣಿಗೆ ಶೀಲ ಸಿಂಗಾರ ಗಂಡಿಗೆ ಬುದ್ಧಿ ಬಂಗಾರ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಅಭಿನಯಿಸಿರ್ತಕ್ಕಂಥ ಎಲ್ಲ ನನ್ನ ಹಿರೇಬೂದಿಹಾಳದ ಕಲಾಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇದೀಗ ತಾನೇ ನಾಟಕವನ್ನು ಉದ್ಘಾಟನೆ ಮಾಡಿ, ಅದಕ್ಕಿಂತ ಪೂರ್ವದಲ್ಲಿ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಮೇಘರಾಜ ಮಹಾಸ್ವಾಮಿಗಳ ಅಡಿದಾವಗಳಲ್ಲಿ ನನ್ನ ನಮಸ್ಕಾರವನ್ನು ಸಲ್ಲಿಸಿ, ಈ ನಾಟಕವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆತ್ಮೀಯ ಸಹೋದರ ಆಗಿರ್ತಕ್ಕಂಥ AC ನಕ್ಕರಗುಂದಿಯವರೇ ಹಾಗೂ ಈ ಗ್ರಾಮದ ಪುತ್ರರು ಹಾಗೂ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ KR Bankeri ಅವರೇ, ಗ್ರಾಮದ ಹಿರಿಯರಾಗಿರ್ತಕ್ಕಂಥ NR Shivapur ಅವರೇ ಹಾಗೂ ಈ ನಾಟಕವನ್ನ ರಚಿಸಿರ್ತಕ್ಕಂಥ ಕವಿಗಳಾಗಿರ್ತಕ್ಕಂಥ DR Pujar ಅವರೇ ಹಾಗೂ ನಮ್ಮ ಜೊತೆಗೆ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ನಿಂಗರಾಜ್ ವಾಲಿಕರ್ ಅವರೇ ಹಾಗೂ ಇನ್ನೋರ ಅತಿಥಿಯಾಗಿರ್ತಕ್ಕಂಥ ಮಲ್ಲಾರ್ದವರೇ, ಬೊಮ್ಮಣ್ಣ ಮದಕಟ್ಟಿಯವರೇ, ಭೀಮಪ್ಪ ಪೂಜಾರವರೇ, ಈ ಗ್ರಾಮದ ಮಾಜಿ ಯೋಧರಾಗಿರ್ತಕ್ಕಂಥ ಬಡಗೇರವರೇ, ಬಂದ್ಕೇರಿಯವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರೇಬೂದಿಹಾಳ ಗ್ರಾಮದ ಗುರು ಹಿರಿಯರೇ, ಕಲಾ ಪ್ರೇಮಿಗಳೇ, ಈಗಾಗಲೇ ಮಾವಿನ ಮರದ ಸರ್ ಸಾಕಷ್ಟು ಏನು ಹೇಳಿದ್ರಪ್ಪ ಅಂತಂದ್ರ, ಹಿರೇಬೂದಿಹಾಳ ಗ್ರಾಮ ಎಲ್ಲ ಸಮಸ್ತ ನಾಡಿಗೆ ಗುರುತು ಮಾಡಿಕೊಟ್ಟವ್ರು ಯಾರಾದ್ರೂ ಇದ್ರ ಸಾಮಾಜಿಕ ನಾಟಕದಲ್ಲಿ ಪ್ರಸಿದ್ಧಿಯನ್ನು ಪಡೆದು 33 ನಾಟಕಗಳನ್ನು ಬರೆದು ಹಿರೇಬೂದಿಹಾಳದ ಹೆಸರನ್ನು ಉಳಿಸಿರ್ತಕ್ಕಂಥವ್ರು ಯಾರಾದರೂ ಇದ್ರೆ DR Pujar ಅಂತೇಳಿ ನಾನು ಒತ್ತಿ ಹೇಳ್ತಾ ಇದ್ದೀನಿ. ಇಲ್ಲಿ ಹಿರೇಬೂದಿಹಾಳದಲ್ಲಿ ನಾಟಕ ಬರೆಯೋರು ಹಿರೇಬೂದಿಹಾಳವರ, ಪೆಟ್ಟಿಗೆ ಬಾರ್ಸೋರು ಹಿರೇಬೂದಿಹಾಳವರ, ತಬಲಾ ಬಾರ್ಸೋರು ಹಿರೇಬೂದಿಹಾಳವರು. ಎಂತ ಕಲೆ ಐತಿ ನೋಡ್ರಿ ಇಲ್ಲಿ. ಇಂಥ ಕಲೆ ತವರೂರಿಗೆ ನಾವು ಸುತ್ತಮುತ್ತ ನೋಡಕತ್ತಿದ್ರೆ ಹಿರೇಬೂದಿಹಾಳ ಅಂತ ಗ್ರಾಮ ಎಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ನಾಟಕ ಇನ್ನೂ ಬಹಳ ಐತಿ, ಸಾಕಷ್ಟು ಜನ ಅತಿಥಿಗಳು ಮಾತನಾಡೋರಿದ್ದಾರೆ. ಎಲ್ಲರೂ ನಮ್ಮ ಮಕ್ಕಳು ಏನೇ ತಪ್ಪು ಮಾಡಿದ್ರು ಕೂಡ ಕ್ಷಮಿಸಿ, ಈ ನಾಟಕದಲ್ಲಿ ಬರುವಂತ ಸನ್ನಿವೇಶಗಳನ್ನ ಒಳ್ಳೆಯದನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಕೆಟ್ಟದನ್ನ ಇಲ್ಲೇ ಬಿಟ್ಟು ತಾವೆಲ್ಲರೂ ಮನೆಗೆ ಹೋಗ್ಬೇಕೆಂದು ಶಾಂತ ರೀತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೀನಿ. ನನಗೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಪ್ರಮೋದ್ ಕೋಡಿಮಟ್ಟಿ ಸರ್ ಅವರಿಗೆ. ಈಗ ಮಾಜಿನ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಅಸಂಗಪ್ಪ ನೆಕ್ರಗುಂದಿ ಅವರು ತಮ್ಮ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಮೊದಲಿಗೆ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಮಾರುತೇಶ್ವರನ ಹೃದಯ ಮಂದಿರ ಸ್ಮರಿಸಿ, ಇವತ್ತಿನ ದಿವಸ ಹಿರೇಬೂದಿಹಾಳ ಗ್ರಾಮದಲ್ಲಿ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎನ್ನುವಂತಹ ಒಂದು ಸಾಮಾಜಿಕ ಸುಂದರವಾದ ನಾಟಕವನ್ನು ಕೂಡ ಈ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮೇಘರಾಜ ಮಹಾಸ್ವಾಮಿಗಳವರ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರ ಕೂಡ ಸಮರ್ಪಿಸಿ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಹಿಂದಿನ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರು, ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಪ್ರಮೋದನ ಕೌಡಿಮಟ್ಟಿಯವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಇದೇ ಗ್ರಾಮದ ಹೆಮ್ಮೆ ಪುತ್ರರಾಗಿರ್ತಕ್ಕಂಥ ಕನಕಪ್ಪನ ಬಂದಿಕೇರಿಯವರೇ, ಅದೇ ರೀತಿ ಈ ಗ್ರಾಮದ ಸಾಹಿತ್ಯಕ್ಕೆ ಒಂದು ಹೆಸರಾಗಿರ್ತಕ್ಕಂಥ ಈ ಗ್ರಾಮದ ಹೆಮ್ಮೆ ಪುತ್ರ ಆಗಿರ್ತಕ್ಕಂಥ DR Pujari ಸಾಹೇಬ್ರವರೇ, ಅದೇ ರೀತಿ ನನ್ನ ಜೊತೆಗೆ ಆಗಮಿಸ್ತಕ್ಕಂಥ ನಮ್ಮ ಸಮಾಜದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ವಾಲಿಕರ್ ಅವರೇ, ಬೊಮ್ಮಣ್ಣ ಮದಕಟ್ಟೆ ಅವರೇ, ನನ್ನ ಜೊತೆಗೆ ಆಗಮಿಸ್ತಕ್ಕಂಥ ಕೆರಿಕನಾಕೊಪುರದ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಯಾಕಂದ್ರೆ ನೆಗಡೆ ದನಿ ಓಡೈತಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೋಬಾರ್ದು. ಭೀಮಪ್ಪಣ್ಣ ಪೂಜಾರಿ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರೇಬೂದಿಹಾಳ ಗ್ರಾಮದ ಗುರಿ ಹಿರಿಯರೇ, ಸಂಗೀತ ಬಳಗದವರೇ, ಬೇರೆ ಬೇರೆ ಗ್ರಾಮದಿಂದ ಆಗಮಿಸ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳೇ, ತಾಯಂದಿರೇ, ನಿಮ್ಮ ಮೊದಲನೇದಾಗಿ ನನ್ನ ನಮಸ್ಕಾರ ಕೂಡ ತಿಳಿಸ್ತಾ ಇದ್ದೇನೆ. ಈಗಾಗಲೇ ಹಿರೇಬೂದಿಹಾಳ ಗ್ರಾಮದ ಬಗ್ಗೆ ಬಹಳ ವರ್ಣನೆ ಮಾಡಿದರು. ಬಹುಶಃ ನನಗನಿಸುತ್ತ ಉತ್ತರ ಕರ್ನಾಟಕದೊಳಗ 33 ಕೃತಿಗಳನ್ನು ಬರೆದಿರ್ತಕ್ಕಂಥ ಇವತ್ತು ಕವಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಗ್ರಾಮ ಅದು ಯಾವುದರ ಗ್ರಾಮ ಐತಪ್ಪ ಅಂತಂದ್ರ ಹಿರೇಬೂದಿಹಾಳ ಗ್ರಾಮ ಅನ್ನುವಂಥ ಮಾತನ್ನು ಕೂಡ ನಾ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಸಂದರ್ಭದೊಳಗ ನಾ ಇಲ್ಲಿ ಹೊಗಳುವಂತ ಮಾತು ಮಾತಾಡಕತ್ತಿಲ್ಲ. ಯಾಕಂದ್ರ DR Poojary ಅವರು ಕೂಡ ತಾವೆಲ್ಲ ವಿಚಾರ ಮಾಡಬಹುದು. ಹಲವಾರು ವಿಚಾರಗಳನ್ನು ಕೂಡ ಇಟ್ಕೊಂಡು ಕವಿಯವರು ಸಾಹಿತ್ಯನ ಬರ್ದಾರ ಅವರು. ಇವತ್ತು ಅವರು ಯಾಕಂದ್ರೆ ಒಂದು ಕವಿ ಒಂದು ರಚನೆಯನ್ನು ಮಾಡಬೇಕಾದ್ರೆ, ಒಂದು ಸಾಹಿತ್ಯನ ಬರಬೇಕಾದ್ರೆ ಹಲವಾರು ವಿಚಾರಗಳನ್ನು ಇಟ್ಕೊಂಡು ಕೂಡ ಬರೀತಾರ. ಒಂದು ಸಾಮಾಜಿಕವಾಗಿರ್ಬೋದು, ಒಂದು ಕ್ರಾಂತಿಕಾರಿ ಇರಬಹುದು, ಒಂದು ಧಾರ್ಮಿಕವಾಗಿರ್ಬೋದು, ಒಂದು ಶೈಕ್ಷಣಿಕವಾಗಿರ್ಬೋದು. ಹಲವಾರು ವಿಚಾರಗಳನ್ನು ಇಟ್ಟುಕೊಂಡು ಒಂದು ಸಾಹಿತ್ಯವನ್ನು ಕೂಡ ಬರೆದಿರ್ತಕ್ಕಂಥ ಕವಿ ಇವತ್ತು ಯಾವುದರ ಉತ್ತರ ಕರ್ನಾಟಕದೊಳಗ ಯಾವುದರ ಗ್ರಾಮ ಐತಪ್ಪ ಅಂತಂದ್ರ ಅದು ಹಿರೇಬೂದಿಹಾಳ ಗ್ರಾಮ ಅನ್ನುವಂಥ ಮಾತನ್ನು ಕೂಡ ನಾ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಈ ಸಂದರ್ಭವಾಗ ನಾ ಬಹಳಷ್ಟು ನಾಟಕದ ವಿಚಾರವಾಗಿ ನಾ ಹೇಳಂಗಿಲ್ಲ. ಮಾಯನ ಮರದರು ಹೇಳಿದ್ರು, ಪ್ರಮೋದನ್ನವರು ಕೂಡ ಹೇಳಾರು. ಯಾಕಂದ್ರ ಹಿರೇಬೂದಿಹಾಳ ವಿಚಾರವಾಗಿ ನಾ ಹೇಳ್ಬೇಕಪ್ಪ ಅಂತಂದ್ರ ಒಂದು 5-6 ವರ್ಷ ಆತ್ ನಾನು ಈ ನಾಟಕದ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು. ಯಾಕೆ ನಾ ಹೆಮ್ಮೆಯಿಂದ ಹೇಳ್ತೀರಪ್ಪ ಅಂತಂದ್ರ ಈ ಗ್ರಾಮದೊಳಗ ಒಂದು ಜಾತ್ಯತೀತವಾಗಿ, ಒಂದು ಪಕ್ಷಾತೀತವಾಗಿ ಎಲ್ಲನ್ನೂ ಕೂಡ ಒಂದು ವಿಶ್ವಾಸ ತೆಗೆದುಕೊಂಡು ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮದ ಹಿರಿಯರನ್ನ, ಗ್ರಾಮದ ಇರ್ತಕ್ಕಂಥ ಯುವಕರನ್ನ ಪ್ರತಿಯೊಬ್ಬರನ್ನು ಕೂಡ ಒಂದು ವಿಶ್ವಾಸ ತೆಗೆದುಕೊಂಡು ಒಂದು ಯಶಸ್ವಿ ಮಾಡುವಂತ ಗ್ರಾಮ ಅದು ಗುಳೇಗೂಡು ತಾಲೂಕಿನೊಳಗ ಯಾವುದರ ಗ್ರಾಮ ಐತಪ್ಪ ಅಂತಂದ್ರೆ ಹಿರೇಬೂದಿಹಾಳ ಗ್ರಾಮ ಅನ್ನುವಂಥ ಮಾತನ್ನು ಕೂಡ ನಾ ಹೇಳ್ತಾ ಇದ್ದೇನೆ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಇರಬಹುದು, ಇಲ್ಲಿ ಎಲ್ಲರೂ ಕೂಡ ಒಂದು ವಿಶ್ವಾಸ ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ಸು ಮಾಡ್ತಾರೆ. ಈಗಿನೇ ಪ್ರಮೋದ್ ಅನ್ನೋರು ಕೂಡ ಹೇಳಿದ್ರು. ಯಾಕಂದ್ರೆ ನಾಟಕ ಅಂದ ತಕ್ಷಣ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಗ್ರಾಮದ ಹೆಮ್ಮೆ ಪುತ್ರಗಳು ನಾಟಕ ಮಾಡ್ತಾರೆ. ಈ ನಾಟಕ ಬಂದವರು ತಾಯಂದ್ರ ಬಹಳ ವೀಕ್ಷಣೆ ನೋಡ್ತಾರೆ ನಾಟಕ. ತಾವೆಲ್ಲ ವಿಚಾರ ಮಾಡ್ರಿ, ನಾಳೆ ಕೇಳ್ರಿ ಹೇಳ್ತಾರ ಅವರು. ಈ ನಾಟಕದ ಬರ್ತಕ್ಕಂಥ ಸನ್ನಿವೇಶಗಳನ್ನು ಕೂಡ ಹೇಳೋರು ತಾಯಂದ್ರು. ದಯವಿಟ್ಟು ಯಾರೂ ಕೂಡ ತೊಂದರೆ ಕೊಡಬಾರ್ದು. ಯುವಕರು ಅನೇಕದಿಂದ ಸೀಳೆ ಹೊಡೆದು ಕ್ಯಾಕಿ ಹೊಡೆದು ಆ ನಾಟಕದಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳನ್ನು ಕೂಡ ತಾವು ತಿಳ್ಕೊಳ್ಬೇಕು.
ಒಂದು ಸಾಹಿತ್ಯ ಬರಬೇಕಾದ್ರೆ ಆ ಕವಿ ಹಲವಾರು ವಿಚಾರಗಳನ್ನು ಕೂಡ ಇಟ್ಕೊಂಡು ಸಾಹಿತ್ಯ ಬರೀತಾನೆ. ಯಾಕಂದ್ರೆ ಹಂಗ ಬರಂಗಿಲ್ಲ ಅವರು. ಒಂದು ಕಥಾನಾಯಕನ ಪಾತ್ರ ಇರಬಹುದು, ಒಂದು ಹಾಸ್ಯ ಇರಬಹುದು, ಒಂದು ಕಳ್ಳನಾಯಕನ ಪಾತ್ರ ಇರಬಹುದು, ಇವನ್ನೆಲ್ಲವನ್ನು ಕೂಡ ವಿಚಾರ ಇಟ್ಕೊಂಡು ಒಂದು ಸಾಹಿತ್ಯನ ಬರೀತಕ್ಕಂಥ ಕವಿಗಳು ಅದು ದಯವಿಟ್ಟು ನಾವು ಕೂಡ ನಮ್ಮ ಬದುಕಿನ ಜೀವನದಲ್ಲಿ ಕೂಡ ಅಳವಡಿಸ್ಕೊಳ್ಬೇಕಂತ ವಿಚಾರ ಇಟ್ಕೊಂಡು ಆ ನಾಟಕ ನೋಡಬೇಕು. ಬರೇ ಮಜಾ ಮಾಡಿ ಕ್ಯಾಕೆ ಹೊಡೆದು ನಾಟಕ ನೋಡಿದ್ರೆ ನಿಜವಾಗ್ಲೂ ಆ ಇವತ್ತೇನು ನಿಮ್ಮ ಹಿರೇಬೂದಿಹಾಳ ಗ್ರಾಮದಲ್ಲಿ ಇವತ್ತು ನಿಮ್ಮ ಗ್ರಾಮದ ಹೆಮ್ಮೆ ಪುತ್ರ ಮಕ್ಕಳು ಆ ನಾಟಕ ಮಾಡಿದ್ರು ಕೂಡ ಸಾರ್ಥಕ ಆಗಲ್ಲ. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ ನಾನು, ಎಲ್ಲರೂ ಕೂಡ ಒಂದು ಶಾಂತಿಯಿಂದ ವರ್ತಿಸಿ ಇವತ್ತು ಹಿರೇಬೂದಿಹಾಳ ಗ್ರಾಮಕ್ಕೆ ಯಾವುದೇ ರೀತಿಯಿಂದ ಒಂದು ಕಪ್ಪು ಚಿಕ್ಕೆ ಬರಬಾರ್ದು. ಈ ಕಾರ್ಯಕ್ರಮ ಯಶಸ್ಸು ಆಗ್ಬೇಕಪ್ಪ ಅಂತಂದ್ರ ನೀವೆಲ್ಲರೂ ಕೂಡ ಒಂದು ಶಾಂತಿಯಿಂದ ವರ್ತಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಪೂಜ್ಯರಿಗೂ, ಗ್ರಾಮದ ಹಿರಿಯರಿಗೂ, ಎಲ್ಲ ಕಲಾಭಿಮಾನಿಗಳಿಗೂ, ಸಂಗೀತ ಬಳಗರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮ ಯಶಸ್ವಿಯಾಗಲಿ. ಗ್ರಾಮದ ಬಗ್ಗೆ ಒಳ್ಳೆಯ ವಿಚಾರಗಳನ್ನು ಹೇಳಿರ್ತಕ್ಕಂಥ ಸಂಗಪ್ಪ ನೆಕ್ಕಗುಂದಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಈಗ ಕಾರ್ಯಕ್ರಮ ಉದ್ದೇಶಿಸಿ ನಿಂಗಪ್ಪ ವಾಲಿಕರ್ ಅವರು ಒಂದೆರಡು ನಿಮಿಷ ಮಾತಾಡಬೇಕೆಂದು ವಿನಂತಿಸ್ಕೊಳ್ತಾ ಇದ್ದೀನಿ. ಬಂದಿರಿ ಕಾರ್ಯಕ್ರಮ.
ದಯಮಾಡಿ ಈಗ ವೇಳೆ ಬಹಳ ಆಗಿದೆ. ಆರಾಧ್ಯ ದೇವ ಎನ್ನ ಮಾರುತೇಶ್ವರನ್ನ ಎನ್ನ ಮನದಲ್ಲಿ ಮಣದು ಮಾರುತೇಶ್ವರ ಕಾರ್ತಿಕೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಂದಿ ಬಸವೇಶ್ವರ ನಾಟಕ ಸಂಘ ಹಿರೇಬೂದಾಳಿವರು ಹೆಣ್ಣಿಗೆ ಶೀಲ ಸಿಂಗಾರ ಗಂಡಿಗೆ ಬುದ್ಧಿ ಬಂಗಾರ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಇವತ್ತಿನ ದಿವಸ ತಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ನಾಟಕದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನನ್ನ ಗುರುಗಳಿಗೆ ಪಾದಕ್ಕೆ ಪಡಮಟ್ಟು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹನುಮಂತಣ್ಣ ಮಾಯಿಮರದವರೇ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ನನ್ನ ಸೋದರ ಮಾವನಾಗಿರ್ತಕ್ಕಂಥ ಆಸಂಗಪ್ಪ ನಕರ್ಗುಂದವರೇ, ನನ್ನ ಸಹೋದರನಾಗಿರ್ತಕ್ಕಂಥ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಮೋದಣ್ಣ ಕಡುಮಟ್ಟಿ ಅವರೇ, ಆತ್ಮೀಯರ ನನ್ನ ಹಿರಿಯಣ್ಣನಾಗಿರ್ತಕ್ಕಂಥ ಬನ್ಕೇರಿ ಅವರೇ ಹಾಗೂ ಮಲ್ಲಾರವರೇ, ನನ್ನ ತಂದೆಯ ಸ್ವರೂಪರಾಗಿರ್ತಕ್ಕಂಥ ಶಿವಪುರವರೇ, DR Poojary ಅವರೇ, ಅವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಮೊದಲಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ, ನನ್ನ ಎದುರಿಗೆ ನನ್ನ ಗುರುಗಳು ಕುಂತಾರೆ. ಅವರು ಬರೆದಂಥ ನಾಟಕದಲ್ಲಿ ಸುಮಾರು ಒಂದು 5-6 ನಾಟಕಗಳಲ್ಲಿ ನಾನು ಅಭಿನಯಿಸಿದ್ದೇನೆ, ಪಾತ್ರವನ್ನು ಮಾಡಿದ್ದೇನೆ. ಪಾಪ ಅವ್ರ ಎದುರು ನಿಂತು ಹೊತ್ತು ನಾನು ಮಾತಾಡೋಕೆ ನನಗೆ ಸ್ವಲ್ಪ ಭಯನ ಅನ್ಸುತ್ತೆ. ಯಾಕಂತ ಕೇಳಿದ್ರೆ ಆ ಒಂದು ನಾಟಕ ಕೆಲವೊಂದು ಒಂದು ನಾಟಕನ ನಾನು ಇವತ್ತೊಂದು ದಿವಸ ನೆನಪಿಟ್ಟಿದ್ದೇನೆ. ಒಂದು ನರಸಿಂಹ ಮತ್ತು ಶಿವಶಕ್ತಿ ಅಂತ ಒಂದು ನಾಟಕ. ಆ ಒಂದು ನಾಟಕ ಬಹುಶಃ ಉತ್ತರ ಕನ್ನಡದಲ್ಲಿ ಬಹುಶಃ ನಾನು ಸಾಕಷ್ಟು ನೋಡಿದ್ದೇನೆ, ಆ ನಾಟಕವನ್ನು ನೋಡಿದ್ದೇನೆ. ಅವರು ನನಗೆ ಮಾಡಿದಂಥ ಒಂದು ಪ್ರಾಕ್ಟೀಸ್ ಆಗಲಿ, ನಮ್ಗೆ ಹೊಡೆದು ಬಡಿದು ಇವತ್ತು ಆ ನಾಟಕ ಎಲ್ಲಿಯಾದ್ರೂ ಯಶಸ್ವಿಯಾಗಿತ್ತಂದ್ರೆ ಅದು ಶ್ರೀರಾಮ ನಾಟಕ ಸಂಘ ಹರದೊಳಗೆ. ಆ ನಾಟಕದೊಳಗೆ ಅವ್ರು ಹಾಕಿರ್ತಕ್ಕಂಥ ಎಫರ್ಟು, ಅವ್ರು ಮಾಡಿರ್ತಕ್ಕಂಥ ಒಂದು ಸಾಧನೆ, ಅದೆಲ್ಲ ಕ್ರೆಡಿಟ್ ಇವತ್ತು ಸಲ್ಲಬೇಕಾಗುತ್ತೆ. ಅಂತ ಒಂದು ಕೈಗಳು ಇವತ್ತು 33 ಕೃತಿಗಳನ್ನ ಇವತ್ತು ಬರೆದು ಇಡೀ ನಮ್ಮ ಜಿಲ್ಲೆ ಮತ್ತು ತಾಲೂಕು ಮತ್ತು ನಮ್ಮ ಗ್ರಾಮದ ಒಂದು ಹೆಸರನ್ನ ತಂದಿದ್ದಾರೆ. ಅವರಿಗೆ ನನ್ನ ಎಲ್ಲ ಸಮಸ್ತ ಹಿರೇಬೂದಿಹಾಳ ಗ್ರಾಮದ ಮತ್ತು ನನ್ನ ವತಿಯಿಂದ ಅವರಿಗೆ ತುಂಬ ಹೃದಯದ ಅನಂತ ಅನಂತ ಕೋಟಿ ನಮನಗಳನ್ನ ಇವತ್ತು ಸಲ್ಲಿಸೋಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಈಗಾಗಲೇ ನೀವು ಹೇಳ, ಇದು ಮಾತಾಡುವಂಥ ವೇದಿಕೆ ಅಲ್ಲ, ಮತ್ತೆ ನಾವು ಕೂಡ ಮಾತಾಡೋಣ. ಈಗಾಗಲೇ ನೀವೆಲ್ಲ ನಾಟಕ ಮಾಡಕ್ ಬಂದಿದ್ದೀರಾ, ಈಗಾಗಲೇ ಎಲ್ಲ ಇನ್ನೂ ವೇದಿಕೆಯಲ್ಲಿ ಮಾತಾಡಿದ್ದಾರೆ. ದಯಮಾಡಿ ಈ ಒಂದು ನಾಟಕವನ್ನ ನನ್ನ ಯುವಕರು ಇವತ್ತು ತಮ್ಮೆದುರು ವ್ಯಕ್ತಪಡಿಸ್ತಾ ಇದ್ದಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ನಾಟಕಕ್ಕೆ ತಾವೆಲ್ಲರೂ ಸಹಕಾರವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆಸಿ ಗೌರವಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ನಮಸ್ಕಾರಗಳು.
ಧನ್ಯವಾದಗಳು ನಿಂಗಪ್ಪ ಅವರಿಗೆ. ಈಗ ನಾಟಕದ ಕವಿಗಳಾಗಿರ್ತಕ್ಕಂಥ ಶ್ರೀಯುತ DR Pujar ಅವರು ತಮ್ಮ ಅನುಭವಗಳನ್ನ, ಈ ನಾಟಕ ಕೃತಿಯೊಳಗೆ ಅನುಭವಗಳನ್ನು ತಿಳಿಸಬೇಕೆಂದು ವಿನಂತಿಸಿಕೊಳ್ಳಿ.
ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ನನ್ನ ಆರಾಧ್ಯ ದೈವ ಮಾರುತೇಶ್ವರನನ್ನು ಸ್ಮರಿಸಿಕೊಂಡು, ನನ್ನ ಆರಾಧ್ಯ ಗುರು ಚಕ್ರವರ್ತಿ ಸಾರ್ವಭೌಮ ಮುರುನಾಳೇಶ್ವರ ಅಖಂಡೇಶ್ವರ ಗಂಗಾಧರ ಮಹಾಪ್ರಭುಗಳ ಸ್ವಾಮಿಗಳನ್ನು ಸ್ಮರಿಸಿಕೊಂಡು, ಇವತ್ತು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆ ಒಂದು ಮುರುನಾಳ ಮಠದ ಎಮ್ಮಯ್ಯ ಗುರುಗಳಾಗಿರ್ತಕ್ಕಂಥ ಮೇಘರಾಜ ಅಪ್ಪಂಗಳವರ ಪಾದ ಪದ್ಮಗಳಿಗೆ ನಮಸ್ಕರಿಸಿ, ಇವತ್ತು ಈ ನಾಟಕದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ KR ಬಂಡ್ಕೇರಿಯವರೇ, ಈ ನಾಟಕವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ದೇವರಾಜ್ ಚಿನಗುಂಡಿಯವರೇ, ಈ ನಾಟಕದ ಜ್ಯೋತಿಯನ್ನು ಬೆಳಗಿಸಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಮ್ಮ ನೆಕ್ಕರಗುಂದಿ ಸಾಹೇಬ್ರೆ, ಈ ನಾಟಕದ ಮಿಂಚಿನ ಸಂಚಲನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಕೌಡಿಮಟ್ಟಿ ಸಾಹೇಬ್ರೆ, ಹಾಗೂ ನಮ್ಮ ಇದೀಗ ಮಾತಾಡಿರ್ತಕ್ಕಂಥ ನಮ್ಮ ಓಲೇಕರ್ ಅವರೇ, ಬೊಮ್ಮಣ್ಣವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರೇ, ಹಾಗೂ ನಮ್ಮ ಕಾಕನಾಗಿರ್ತಕ್ಕಂಥ ಭೀಮಪ್ಪ ಪೂಜಾರಿಯವರೇ, ಮಾಜಿ ಸೈನಿಕರೇ, ನಮ್ಮ ಗ್ರಾಮದ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರುಗಳೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೇ, ಹಿರೇಬೂದಿಯಾಳ ಗ್ರಾಮದ ತಂದೆ ತಾಯಂದಿರೇ ಹಾಗೂ ಅಣ್ಣ ತಮ್ಮಂದಿರೇ ಮತ್ತು ನನ್ನ ಸಂಗೀತ ವೃಂದದವರೇ, ಇವತ್ತ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ. ಇದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಬೇಕಂತಂದ್ರೆ ಸಮಯದ ಅಭಾವ. ಇದು ಬಹಳ ವಿಚಾರವನ್ನು ತೆಗೆದುಕೊಂಡು ಬರೆದಿರ್ತಕ್ಕಂಥ ಇದು ನಾಟಕ. ಯಾಕಂತಂದ್ರ ನಾವು ನಾಟಕ ಯಾಕೆ ಮಾಡಬೇಕು, ಯಾವ ಉದ್ದೇಶಕ್ಕೆ ಮಾಡಬೇಕಂತಕ್ಕಂಥದ್ದನ್ನ ಮೊದಲು ನಾವು ತಿಳ್ಕೋಬೇಕು. ಇವತ್ತಿಂತ ಜಾತ್ರಾ ನಿಮಿತ್ತವಾಗಿ ಅನೇಕ ಇವತ್ತಿಗ ಬೀಗರನ್ನ ಕರೆಸಬಹುದು, ಸ್ನೇಹಿತರನ್ನ ಕರೆಸಬಹುದು, ಅಳಿಯಂದಿರನ್ನ ಕರೆಸಬಹುದು. ಆ ಒಂದು ಪ್ರೀತಿ ಸಂಬಂಧ ಉಳಿಯುವುದಕ್ಕೋಸ್ಕರವಾಗಿ ಈ ಒಂದು ಮನರಂಜನೆ ಕಾರ್ಯಕ್ರಮ ನಡಿಬೇಕು. ಇದು ಒಂದು ಭಾಗ. ಇನ್ನ ಈ ನಾಟಕ ಅಂತಂದ್ರ ನಮ್ಮ ಜೀವನದ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಬರ್ತಕ್ಕಂಥ ರಹಸ್ಯಗಳದಾವು ಕೆಲವೊಂದು. ಜೀವನ ಅಂದ್ರೇನು, ಹುಟ್ಟು ಅಂದ್ರೇನು, ಸಾವು ಅಂದ್ರೇನು, ಹೆಣ್ಣು ಅಂದ್ರೆ ಯಾವ ರೀತಿ ಇರಬೇಕು, ಗಂಡು ಅಂದ್ರೆ ಯಾವ ರೀತಿ ಇರಬೇಕು, ಆ ಒಂದು ನಮ್ಮ ಸಂಸಾರದಲ್ಲಿ ಬರ್ತಕ್ಕಂಥ ಘಟನೆಗಳು ಯಾವ ಅನ್ನೋದನ್ನ ನಾವು ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ಈ ನಾಟಕದ ಮುಖಾಂತರವಾಗಿ ತಿಳಿದುಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗತೈತಿ ಅಂತಕ್ಕಂಥ ಮಾತನ್ನ ಈ ಸಮಾರಂಭದಲ್ಲಿ ಹೇಳ್ತೀನಿ. ಯಾಕಂತಂದ್ರ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಇಷ್ಟೆಲ್ಲ ನಾನು ಬರೆದಿರ್ತಕ್ಕಂಥ ನಾಟಕ ಏಕಾಂಕಗಳನ್ನು ಹಿಡಿದ 40 ನಾಟಕ, ದೊಡ್ಡ ನಾಟಕದಲ್ಲಿ 33 ನಾಟಕ. ಈ ಒಂದು 33 ನಾಟಕಕ್ಕೆ ಕೃಪಾ ಆಶೀರ್ವಾದ ಯಾರಿಂದ ನನಗಾಗೇತಪ್ಪ ಅಂತಂದ್ರ, ನಾನು 5ನೇ ತರಗತಿ ಇದ್ದೆ. ಅವಾಗ ನಮ್ಮದು ಹನುಮಂತಿಯವರು ಪೂಜಾರಿಕೆ ಇತ್ತು. ನಾನು ಪೂಜೆ ಮಾಡೋ ಸಂದರ್ಭದೊಳಗ ನಮ್ಮ ಮುರ್ನಾಳ ಅಖಂಡಪ್ಪ ಮುತ್ತೆಯವರು ಭಿಕ್ಷಕ್ಕೆ ಬಂದಿದ್ರು. ಅವಾಗ ನಮ್ಮ ಅಜ್ಜ ಅವರು ಹೇಳಿದ್ರು, ಗುರುಗಳದರಪ್ಪ ನೀನು ಅಜ್ಜನ ಪೂಜೆ ಮಾಡಿ ಆ ಧೂಪಾರ್ತಿ ತಂದು ಅಜ್ಜನ ಮುಂದೆ ಇಡಬೇಕು ಅಂತಂದ್ರು ಅವರು. ಆಗ ನಾನು ಪೂಜೆ ಮಾಡಿ ಆ ಧೂಪಾರ್ತಿ ತಂದು ಅವರ ಮುಂದೆ ಇಟ್ಟು ನಮಸ್ಕಾರ ಮಾಡಿದೆ. ಅವರ ಅಪ್ಪ ಅವರು ಒಂದು ಮಾತನ್ನು ಹೇಳಿದ್ ನನಗೆ ಇನ್ನೂ ನೆನಪೈತಿ. ಸದಾ ಎನ್ನ ಹೃದಯದೊಳಗೆ ವಾಸವಾಗುವ ಶ್ರೀಹರಿ ಅಂದು ಅದಕ್ಕ ಆ ಧೂಪಾರ್ತಿ ಮೇಲೆ ಕೈ ಇಟ್ಟು ನಮ್ಮ ಅಜ್ಜಗೊಂದು ಮಾತು ಹೇಳಿದ್ರು ಅವರು. ಏ ಪೂಜಾರಿ ಮುತ್ಯ, ನಿನ್ನ ಮಗ ಕರ್ನಾಟಕದ ಕಬೀರ್ ಆಗತನ, ನನಗೆ ಏನು ಕಾಣಿಕೆ ಕೊಡ್ತೀವಿ ಅಂತಂದ್ರ ಅವರು.
ಆ ಒಂದು ಗುರುವಿನ ಸತ್ಯಾಂಶ, ಹಿಂದೆ ಗುರು ಇರಬೇಕಂತಕ್ಕಂಥ ಮಾತು ಇವತ್ತು ಸತ್ಯ ಆಗಿ ಹೋತು. ನಾನು ಕಲಿತದ್ದು ಕೇವಲ ಬರೇ SSLC matric. ಯಾವ ಶಬ್ದಗಳ ಜೋಡಣೆ ಆಗ್ತೈತೋ, ಯಾವ ರಂಗದಲ್ಲಿ ಯಾವ ಇತಿಹಾಸ ಸೃಷ್ಟಿ ಆಗ್ತೈತೋ, ಈ ನಾಟಕ ಬರೆದಿರೋದು ಕೇವಲ 25 ದಿನಗಳ ಮಾತ್ರ ಈ ನಾಟಕ ಬರೆದದ್ದು ನಾನು. ಇದು ಒಂದು ರಹಸ್ಯ. ನಾನು ನಮ್ಮ ಮಗಳ ಹತ್ರ ನಾನು ಮೈಸೂರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ ಬಳಿ ಇದು ಒಂದು ಬರೇ ಒಂದು ದೃಶ್ಯ ಕಾಣ್ತಿ. ಸಾಯಂಕಾಲ ಕೂಲಿ ಕೆಲಸಕ್ಕೆ ಹೋಗಿ ಬರ್ತಕ್ಕಂಥವ್ರು ಪ್ಲಾಟ್ಫಾರ್ಮ್ ಮೇಲೆ ಕುಂತಿದ್ರು. ಅವಾಗ ಗಂಡಗ ಕುಡಿಯೋ ಚಟ ಇತ್ತು, ಹೆಣ್ಮಕ್ಳು ಇಲ್ಲೇ ಕುಳಿತಿದ್ದು. 5 ನಿಮಿಷ ನಾ ಹೋಗಿ ಬರ್ತೀನಿ ಅಂತೇಳಿ ಆ ಹೆಣ್ಮಗಳು ಇಲ್ಲಿ ಪ್ಲಾಟ್ಫಾರ್ಮ್ ಮೇಲೆ ಕುಂದಿರಿಸಿ ಹೋದ. ಡ್ರಿಂಕ್ಸ್ ಮಾಡಕ್ ಹೋದ ಗಂಡ. ಅವನ ಹೆಂಡತಿನ ಮತ್ತೊಬ್ಬ ಕೂಲಿ ಕೆಲಸಕ್ಕೆ ಮಗಳಿದ್ದವ ಚುಡಾಯಿಸಿದ. ಅದನ್ನ ಕಣ್ಣಾರೆ ನೋಡಿದೆ. ಹೆಣ್ಣಿಗೆ ಶೀಲ ಸಿಂಗಾರ ಆಗಬೇಕಾದ್ರೆ ಎಂಥ ವಿಷಯ ಬಂತಪ್ಪ ಇಲ್ಲಿ. ಹುಚ್ಚು ಗಂಡ, ಈ ಗಂಡಿಗೆ ಬುದ್ಧಿ ಬಂಗಾರ ಆಗ್ಬೇಕಾದ್ರೆ ಎಂಥ ಒಂದು ಕಾಯಕ ಮಾಡಿದ್ನಲ್ಲ ಎನ್ನುವಂತ ವಿಚಾರ ತಲೆಯಾಗಿ ಬಂತು. ಆ ಒಂದು ವಿಚಾರ ಇಟ್ಕೊಂಡು ನನ್ನ ಕಣ್ಣು ಪರಿ ಆಪರೇಷನ್ ಆಗಿತ್ತು. ರೆಸ್ಟ್ಗಂತೆ 15 ದಿವಸ ಹೋದೆ, 25 ದಿವಸದಾಗಿ ನಾಟಕ ಬರೆದು ಮುಗಿಸ್ಬಿಟ್ಟೆ. ಆ ವಿಚಾರ ಒಂದು ಕಲ್ಪನಾ ಮಾಡಿಕೊಂಡು. ಯಾಕಂದ್ರೆ ಹೆಣ್ಣೆ ಸಂಸಾರದ ಕಣ್ಣು, ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಹರಿಹರ ಬ್ರಹ್ಮಾದಿಗಳಿಗೂ ಜನ್ಮ ನೀಡಿದ್ದು ಹೆಣ್ಣು, ಕೊಪ್ಪಳ ಗವಿಸಿದ್ದೇಶ್ವರ ಮಹಾತ್ಮನಿಗೂ ಜನ್ಮ ನೀಡಿದ್ದು ಹೆಣ್ಣು, ಬಿಜಾಪುರದ ಸಿದ್ದೇಶ್ವರ ಸ್ವಾಮೀಜಿಗೂ ಜನ್ಮ ನೀಡಿದ್ದು ಹೆಣ್ಣು, ನಮ್ಮ ನಿಮ್ಮೆಲ್ಲರಿಗೂ ಜನ್ಮ ನೀಡಿದ್ದು ಹೆಣ್ಣು. ಅಂತ ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಿಲು. ಆ ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗುವಂಗಾಗ್ಬೇಕನ್ನೋ ವಿಚಾರ ಅವತ್ತಿನ ದಿವಸ ಬಂತು. ಯಾಕಂತಂದ್ರೆ ಹೆಣ್ಣು ಎಷ್ಟು ತ್ರಾಸಿನಿಂದ ಜೀವನ ಕಳಿತೈತಿ ಅನ್ನೋದನ್ನ ವಿಚಾರಗಳನ್ನು ದೂರ ಒಯ್ತೈತಿ ಇದು ಹೇಳ್ಕೊಂತ ಹೋದಪ್ಪ ಅಂತಂದ್ರೆ, ಒಂದು ಮನೆಯೊಳಗೆ ಹುಟ್ಟಿ ಮತ್ತೊಂದು ಮನೆಯೊಳಗೆ ಅವರ ಜೀವನ ಕಳಿಬೇಕಾದ್ರ ಅದು ಎಂಥ ಸ್ವಲ್ಪ ಶಾಂತಾರಿ ಶಾಂತಾರಿ ಬಹಳ ಯೋಚನೆಗಳನ್ನು ಮಾಡಬೇಕು. ಲಗ್ನ ಸಮಯದೊಳಗ ಒಂದು ಹೆಣ್ಣು ಮುತ್ತೈದಿ ಆಗ್ಬೇಕಾತಪ್ಪ ಅಂತಂದ್ರ ಅರಿಶಿನ ಹಸ್ತರವರ ಮೈ ತುಂಬೆಲ್ಲ ಸಾಕಷ್ಟು ಅರಿಶಿನ ಹಚ್ಚಿಂದಪ್ಪ ಅಂದ್ರೆ ಅದಕ್ಕೆ ನಾವೇನ್ ತಿಳ್ಕೋಬೇಕು? ಈ ಅರಿಶಿನ ಈ ಮಧುಮಕ್ಕಳಿಗೆ ಈ ಸಂಸಾರದ ಮಣ್ಣಿನ ಕೆಸರು ಇವತ್ತಿನಿಂದ ನಿಮ್ಮ ಮೈಗೆ ಅಂಟುಕೊಂತು ಅಂತಕ್ಕಂಥ ಸಂಕೇತ ಅದು. ಆಮೇಲೆ ಹೆಣ್ಮಕ್ಳಿಗೆ ಅವತ್ತಿನ ದಿವಸ ತಾಳಿ ಕಟ್ತಾರ. ಯಾಕೆ ತಾಳಿ ಕಟ್ಟಿದ್ರು? ತಾಳಿ ಕಟ್ಟಿಸ್ಕೊಂಡು ಹೆಣ್ಣು ಹೇಳ್ತಾಳ, ಯವ್ವಾ ಅತ್ತಿ ಉಪದ್ರ, ಸೊಸಿ ಹೇಳ್ತಾಳ ಮಾವನ ಉಪದ್ರ, ಗಂಡನ ಉಪದ್ರ. ಅವಾಗ ಹಿರಿಯರು ಏನ್ ಹೇಳ್ತಾರ? ಯವ್ವ ತಾಳ್ಬೇಕವ್ವ, ತಾಳ್ಬೇಕಂತ ನಿನ್ನ ಕುತ್ತಿಗೆ ತಾಳಿ ಕಟ್ಟ್ಯಾರ, ಇದು ತಾಳಿಯ ಸಂಕೇತ. ತಾಳ್ಬೇಕನ್ನು ತಾಳ್ಮೆಯ ಸಂಕೇತ ಈ ತಾಳಿ.